ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಸರ್ಕಾರ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ನೃಪತುಂಗ ರಸ್ತೆ, ಬೆಂಗಳೂರು. ಇಂದಿನ ಸಂಖ್ಯೆ ಇಲ್ಲಿ ಒಂದು ಸಂಖ್ಯೆ ಇದೆ ಮತ್ತು ದಿನಾಂಕ, ಈ ಒಂದು ಜ್ಞಾಪನ ದಿನಾಂಕ, ಜ್ಞಾಪನ ಸಂಖ್ಯೆ ದಿನಾಂಕ ಎಂಟು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಇಂದು. ಇಲ್ಲಿ ಒಂದು ಜ್ಞಾಪನವನ್ನು ಕೊಟ್ಟಿದ್ದಾರೆ, ಏನಿದೆ ಅಂತಕ್ಕಂಥ ನೋಡೋಣ. ಪದವಿ ಪೂರ್ವ ಶಿಕ್ಷಣ ಇಲಾಖೆ ಜಾಲತಾಣದಲ್ಲಿ ಅಳವಡಿಸಿರುವ ಪಠ್ಯವಸ್ತು ಕರಡು ಪ್ರತಿ ಅಂತ ಅಂದ್ರೆ ಉಲ್ಲೇಖ ಏನಿದೆ ಅಂದ್ರೆ, ಮಾನ್ಯ ನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಹದಿನೆಂಟನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರವರ ಪತ್ರ ಸಂಖ್ಯೆಯ ಪ್ರಕಾರ ಇಲ್ಲಿ ವಿಷಯವನ್ನ ಕೊಟ್ಟಿದ್ದಾರೆ. ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಸ್ನಾತಕೋತ್ತರ ಪದವಿ ಹೊಂದಿ ಸಹ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನ್ಯಾಸಕರ ಹುದ್ದೆಗೆ ಬಡ್ತಿ ನೀಡುವ ಸಂಬಂಧ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ನಡೆಸುವ ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ಗೆ ಪಠ್ಯವಸ್ತುವನ್ನು ರಚಿಸಲಾಗಿರುತ್ತದೆ. ಅಂದ್ರೆ ಪ್ರೌಢಶಾಲಾ ಶಿಕ್ಷಕರಿಂದ ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ಪ್ರಮೋಷನ್ ಅಂದ್ರೆ ಬಡ್ತಿಯನ್ನು ನೀಡಬೇಕಾದ್ರೆ ಒಂದು ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ನಡೆಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಿರುವಂತಹ ಪಠ್ಯ ವಸ್ತುವನ್ನ ಈಗಾಗಲೇ ಈ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಜಾಲತಾಣದಲ್ಲಿ ಅದರ ಪಠ್ಯ ವಸ್ತುವನ್ನ ಕರಡನ್ನ ಪ್ರತಿಯನ್ನ ಪ್ರಕಟಿಸಿರ್ತಕ್ಕಂಥ ಸದರಿ ಪಠ್ಯವಸ್ತುವಿನ ಕರಡನ್ನು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಜಾಲತಾಣದಲ್ಲಿ ಅಳವಡಿಸಲಾಗಿರುತ್ತದೆ. ಸದರಿ ಪಠ್ಯವಸ್ತುವಿನ ಕರಡು ಪ್ರತಿಯನ್ನು ಅವಲೋಕಿಸಿ ಅವಲೋಕಿಸಿ ಅಭಿಪ್ರಾಯವನ್ನು ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರೊಳಗಾಗಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಇಮೇಲ್ ಇಲ್ಲಿದೆ, ಇಮೇಲ್ ಅನ್ನು ಕೊಟ್ಟಿದ್ದಾರೆ, ಇಲ್ಲಿಗೆ ಸಲ್ಲಿಸಲು ಸೂಚಿಸುವಂತೆ ಸರ್ಕಾರಿ ಪ್ರೌಢಶಾಲೆಗಳ ಬಡ್ತಿ ಆಕಾಂಕ್ಷಿ ಸಹ ಶಿಕ್ಷಕರ ಗಮನಕ್ಕೆ ತರಲು ಸೂಕ್ತ ಕ್ರಮ ಕೈಗೊಳ್ಳಲು ಉಲ್ಲೇಖಿತ ಪತ್ರದಲ್ಲಿ ಕೋರಲಾಗಿರುತ್ತದೆ. ತಮ್ಮದೇನಾದರೂ ಅವಲೋಕನವನ್ನ ಮಾಡಿಕೊಂಡು ಪಠ್ಯವಸ್ತುವನ್ನು ಅವಲೋಕನ ಮಾಡಿ ತಮ್ಮ ಅಭಿಪ್ರಾಯವನ್ನ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರ ದಿನಾಂಕದವರೆಗೆ ಈ ಒಂದು ಪಿ ಯು ಸಿ ಇದೆಯನ್ನ ಇಮೇಲ್ ಇದೆಯಲ್ಲ, ಈ ಇಮೇಲ್ಗೆ ತಮ್ಮ ಮಾಹಿತಿಯನ್ನ ಸಲ್ಲಿಸ್ತಕ್ಕಂಥದ್ದು. ಬಡ್ತಿ ಆಕಾಂಕ್ಷಿಗಳಿರ್ತಕ್ಕಂಥ ಪ್ರೌಢಶಾಲೆಗಳ ಬಡ್ತಿ ಆಕಾಂಕ್ಷಿ ಶಿಕ್ಷಕರುಗಳು ಇಲ್ಲಿ ಆ ಒಂದು ಇಮೇಲ್ಗೆ ಮಾಹಿತಿಯನ್ನ ಅಭಿಪ್ರಾಯವನ್ನ ಸಲ್ಲಿಸ್ತಕ್ಕಂಥದ್ದು. ಉಲ್ಲೇಖಿತ ಪತ್ರವನ್ನು ಈ ಜ್ಞಾಪನದೊಂದಿಗೆ ಲಗತ್ತಿಸಿ ಕಳುಹಿಸುತ್ತಾ ಸದರಿ ವಿಷಯವನ್ನ ರಾಜ್ಯದ ಎಲ್ಲಾ ಪ್ರೌಢಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರ ಹುದ್ದೆಗೆ ಬಡ್ತಿ ಆಕಾಂಕ್ಷಿ ಶಿಕ್ಷಕರ ಗಮನಕ್ಕೆ ತರಲು ಸೂಚಿಸಿದೆ. ನಿರ್ದೇಶಕರು, ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ. ಈ ರೀತಿಯಾಗಿ ಈ ಒಂದು ಇದರ ಪಠ್ಯವಸ್ತುವನ್ನ ಇನ್ನೊಂದು ವಿಡಿಯೋದಲ್ಲಿ, ಈ ಎಲ್ಲ ವಿಷಯಗಳ ಪಠ್ಯವಸ್ತುವನ್ನು ಇನ್ನೊಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪ್ರೌಢಶಾಲೆಯಲ್ಲಿ ಸೇವೆಯನ್ನ ಸಲ್ಲಿಸುವಂತಹ ಶಿಕ್ಷಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ಬಡ್ತಿಯನ್ನ ಹೋಗ್ಲಿಕ್ಕೆ ಇಷ್ಟಪಡ್ತಕ್ಕಂತಹ ಆಕಾಂಕ್ಷಿಗಳಿಗೆ ಒಂದು ಕ್ವಾಲಿಫೈಯಿಂಗ್ ಪರೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಆ ಪರೀಕ್ಷೆಗಾಗಿ ಪಠ್ಯವಸ್ತುವನ್ನ, ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ಗೆ ಪಠ್ಯವಸ್ತುವನ್ನ ಈಗಾಗಲೇ ಇಲಾಖೆಯಲ್ಲಿ ಪ್ರಕಟಿಸಿದೆ. ಅದರ ಅಭಿಪ್ರಾಯವನ್ನ ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ಒಂದು ಇಮೇಲ್ಗೆ ತಮ್ಮ ಅಭಿಪ್ರಾಯವನ್ನು ಸಲ್ಲಿಸಲಿಕ್ಕೆ ಈ ಒಂದು ಜ್ಞಾಪನವನ್ನು ಕೊಟ್ಟಿರ್ತಾರೆ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.